TV24 Kannada ನ್ಯೂಸ್ಗೆ ಸ್ವಾಗತ. ಲಾಡ್ ಸಾಹೇಬ್ರೆ, ಬಡ ರೈತ ವ್ಯಾಪಾರಿಗಳ ಮೇಲೆ ದರ್ಪ ತೋರುತ್ತಿರುವ ಅಳ್ನಾವರ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಯ ಕಿವಿ ಹಿಂಡಿ ಬುದ್ಧಿ ಹೇಳಿ ಸ್ವಾಮಿ. dharwad ಜಿಲ್ಲೆಯ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಅಳ್ನಾವರ ಪಟ್ಟಣಕ್ಕೆ ಪ್ರತಿ ಮಂಗಳವಾರ ಬರುವ ಬಡ ರೈತ ವ್ಯಾಪಾರಸ್ಥರಿಗೆ ಟ್ರಾಫಿಕ್ ಕಂಟ್ರೋಲ್ ಮಾಡುವ ನೆಪದಲ್ಲಿ ಕಾಳು ಕಡಿ ಹಾಗೂ ಕಡಲೆಕಾಯಿ ತರಕಾರಿ ಮಾರುವ ವ್ಯಾಪಾರಸ್ಥರಿಂದ 100 ರೂಪಾಯಿಗಳಿಂದ 500 ರೂಪಾಯಿ ತನಕ ದಂಡದ ನೆಪದಲ್ಲಿ ಹಣ ವಸೂಲಿ ಮಾಡುವುದು ಅಲ್ಲದೆ ಅನಾವಶ್ಯಕವಾಗಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಮಾಡುತ್ತಿದ್ದಾರಂತೆ. ಇನ್ನು ಇಲ್ಲಿ ವಾರಕ್ಕೆ ಒಂದು ಸಲ ಬಂದು ವ್ಯಾಪಾರ ಮಾಡಿ ಜೀವನ ಸಾಗಿಸ್ತಾ ಇರೋ ಬಡ ರೈತ ವ್ಯಾಪಾರಸ್ಥರಿಗೆ ಈ ಅಳ್ನಾವರ್ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ನೇತೃತ್ವದಲ್ಲಿ ದಂಡದ ನೆಪದಲ್ಲಿ ವಸೂಲಿ ಮಾಡುತ್ತಿರುವುದರಿಂದ ದಿಕ್ಕೇ ತೋಚದಂತಾಗಿದೆ. ಆದ್ದರಿಂದ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಒಂದು ರೀತಿ dharwad ಜಿಲ್ಲೆಯ ಒಂದು ರೀತಿ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಅಳ್ನಾವರಕ್ಕೆ ಬಂದಿದ್ದೀನಿ. ಇಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯಿತಿ ಆಡಳಿತದವರು ಪಾಪ ಇಲ್ಲಿ ವಾರಕ್ಕೊಂದ್ಸಲ ಸಂತೆ ನಡೀತೈತೆ. ಇಲ್ಲಿ ಬರ್ತಾರೆ ಪಾಪ, ಏನೋ ಪಾಪ ಅಕ್ಕಪಕ್ಕ ಹಳ್ಳಿಯವ್ರು ಬಂದು ಕಡಲೆಕಾಯಿ ತರಕಾರಿ ಎಲ್ಲ ಬಂದ್ಬಿಟ್ಟು ಮಾರ್ಕೊಂಡು ಹೋಗ್ತಾರೆ. ಮಾರ್ಕೊಂಡು ಹೋದಾಗ ಪಾಪ ಇಲ್ಲೇನೋ ಒಂದ್ ರೀತಿ ಆ ಕಡೆ ನಿಂತ್ಕೊಳ್ಳಿ ಈ ಕಡೆ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಟ್ರಾಫಿಕ್ದು ಇದು ಮಾಡಬೇಕು, ಓಕೆ, ಕಂಟ್ರೋಲ್ ಮಾಡಬೇಕು. ಆದರೆ ಏಕಾಏಕಿ ಬಂದ್ಬಿಟ್ಟು ಓಕೆ ಅವ್ರ ಹತ್ರ ಪಾಪ ಅವ್ರು ದುಡಿಯೋದೇ ಒಂದ್ ರೀತಿ ಬೆಳಗ್ಗೆಯಿಂದ ಸಾಯಂ ಬಿಸಿಲಾಗ ಕೂತ್ಕೊಂಡು ಒಂದು 700ರಿಂದ 300 ರೂಪಾಯಿ ದುಡಿತಾರೆ. ಅಂಥದ್ರಲ್ಲಿ 100 ರೂಪಾಯಿ 200 ರೂಪಾಯಿ ಫೈನ್ ಹಾಕ್ತಾರೆ ಅವರು. ಆಯ್ತಾ, ಇದು ವ್ಯವಸ್ಥೆ. ಪಾಪ ನೋಡಿ, ಈಗ ಕಡಲೆಕಾಯಿ ವ್ಯಾಪಾರಸ್ಥರು ಪಾಪ ಅವರು, ಇವ್ರಿಗೆ 100 ರೂಪಾಯಿ ಫೈನ್ ಹರಿಯಕ್ಕೆ ನೋಡ್ತಾರೆ. ಆಯ್ತಾ, ಹಾಗಾಗಿ ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರೆ ನೋಡಿ, ಜನಸಾಮಾನ್ಯರನ್ನ ಯಾವ ರೀತಿ ಹೀರ್ತಾವ್ರು, ರಕ್ತ ಹೀರ್ತಾವ್ರು ಇಲ್ಲಿರ್ತಕ್ಕಂಥ ಸ್ಥಳೀಯ ಪಟ್ಟಣ ಪಂಚಾಯತಿ ಆಡಳಿತ ಅವರು. ಆಯ್ತಾ, ಮತ್ತೆ ಆ ಪೇಪರ್ನ, ಈ ಪೇಪರ್ನ ನಿಷೇಧ ಮಾಡಿ ಅಂತ ಹೇಳ್ಬಿಟ್ಟು ಯಾರು ಪೇಪರ್ ಒಂದವರು ಪಾಪ ಇವ್ರು ಬೀದಿ ಬದಿ ವ್ಯಾಪಾರಸ್ಥರು, ಪಾಪ ರೈತರು ಬೆಳೆದಿರ್ತಕ್ಕಂಥ ಇವ್ರಿಗೇನ್ ಗೊತ್ತಾಗ್ತೈತೆ ಹೇಳಿ ಇದು ಮಾಡ್ತಿದ್ರೆ. ಯಾರು ಪ್ಲಾಸ್ಟಿಕ್ ಕವರ್ ಒಂದವರು ಅವ್ರಿಗೆ 5 ರೂಪಾಯಿ ಫೈನ್ ಅಂತೆ, 5 ರೂಪಾಯಿ ಫೈನ್ ಅಂತೆ. ಆಯ್ತಾ, ನೀವು ತಾಕತ್ತಿದ್ದವರು ಗೊತ್ತಾಯ್ತಾ, ಯಾರು ಇದನ್ನ ಪ್ಲಾಸ್ಟಿಕ್ ಮಾರ್ತಾನೋ ಅದನ್ನ ನಿಷೇಧ ಇರಿ. ಅದು ಬಿಟ್ಬಿಟ್ಟು ಪಾಪ ಇವ್ರು ರೈತರುಗಳ ಹತ್ರ ಯಾಕೆ ಫೈನ್ ಹಾಕ್ತೀರಾ ನೀವು? ಆ ಪಟ್ಟಣ ಪಂಚಾಯತಿ ಆಡಳಿತದವ್ರೆ. ಆಯ್ತಾ, ನಿಮ್ಗೇನ್ ಮಾನ ಮರ್ಯಾದೆ ಆಯ್ತಾ? ಯಾಕೆ ಬಡವ್ರಿಗೆ ಆ ರೈತರುಗಳಿಗೆ ದಯವಿಟ್ಟು ಉಳಿಸಿ, ಇಂಥವ್ರ ಮೇಲೆ ಧಮಕಿ ಹಾಕೋಬಿಡಿ. ನೀವು ದೊಡ್ಡ ದೊಡ್ಡವ್ರ ಮೇಲೆ ಧಮಕಿ ಹಾಕಿ. ಆಯ್ತಾ, ಅದು ಬಿಟ್ಬಿಟ್ಟು 100 ರೂಪಾಯಿ ಹರಿಯೋದು, ಪ್ಲಾಸ್ಟಿಕ್ ಇದ್ರೆ 5 ರೂಪಾಯಿ ಹರಿಯೋದು, ಯಾವ ಲೆಕ್ಕಾಚಾರ ಇದು ಹೇಳಿದ್ದು? ದಯವಿಟ್ಟು ಈ ಲಾಡ್ ಸಾಹೇಬ್ರು ದಯವಿಟ್ಟು ಇಂಥವ್ರನ್ನ ತಡೆಗಟ್ಟಿ, ಬಡವ್ರನ್ನ, ರೈತಾಪಿ ವರ್ಗದವ್ರನ್ನ, ಮಧ್ಯಮ ವರ್ಗದವ್ರನ್ನ ಉಳಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ದಯವಿಟ್ಟು ಆ ಪಟ್ಟಣ ಪಂಚಾಯತಿ ಆಡಳಿತದವ್ರಿಗೆ ಬುದ್ಧಿ ಹೇಳಿ, ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗೆ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಏನಾದರೂ ಬಡ ರೈತ ವ್ಯಾಪಾರಸ್ಥರ ಮೇಲಿನ ದಬ್ಬಾಳಿಕೆ ನಿಲ್ಲತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.